ಮತ್ತಷ್ಟು ಕುತೂಹಲ ಕೆರಳಿಸಿದಂತ Belagavi D C C bank fight. ನಾಳೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಿಗದಿಯಾಗಿದೆ. ಡಾರ್ಕ್ ಹಾರ್ಸ್ ರೀತಿ ಎಂಟ್ರಿ ಕೊಟ್ಟಂತ ಸಿಎಂ ಆಪ್ತ ashok pattan, ಸಿಎಂ ಆಪ್ತ ಹಾಗೂ ರಾಜ್ಯ ಸರ್ಕಾರದ ಮುಖ್ಯ ಸಚೇತಕ ಆಗಿರುವಂತ ashok pattan ಅವರು ಡಾರ್ಕ್ ಡಾರ್ಕ್ ಹಾರ್ಸ್ ರೀತಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸರ್ಕಾರದಿಂದ ನಾಮ ನಿರ್ದೇಶಕರಾಗಿ ashok pattan ಅವರನ್ನ ನೇಮಕ ಮಾಡಲಾಗಿದೆ. ಸಿಎಂ siddaramaiah ನವರ ಸೂಚನೆಯಂತೆಯೇ ಚುನಾವಣೆಯಿಂದ ಹಿಂದೆ ಸರಿದಿದ್ದಂತ ಪಟ್ಟಣ್ ಅವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆಯಿಂದ ಹಿಂದಕ್ಕೆ ಸರಿದಿದ್ರು. savadi ಹಾಗೂ ಕತ್ತಿ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ ಈ ashok pattan ಅವರು. ಡಿಸಿಸಿ ಬ್ಯಾಂಕ್ ಅಖಾಡದಲ್ಲಿ savadi ಹಾಗೂ ಕತ್ತಿ ಬಣದ ಸಂಖ್ಯಾಬಲ ನಾಲ್ಕಕ್ಕೆ ಏರಿಕೆ ಆಗಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಬ್ರದರ್ಸ್ ಬಳಿ ಹದಿಮೂರು ನಿರ್ದೇಶಕರ ಸ್ಥಾನ ಅಥವಾ ಬಲ ಇರುವಂತದ್ದು, ಇನ್ನು ಮೂರು ಆ ವಿರೋಧಿ ಬಣಕ್ಕಿದೆ. ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಕೂಡ ಜಾರಕಿಹೊಳಿ ಬ್ರದರ್ಸ್ ಘೋಷಣೆ ಮಾಡೋದ್ರ ಮೂಲಕನೇ ಚುನಾವಣಾ ಕಣಕ್ಕೆ ಇಳಿದಿದ್ರು. ಕೊನೆಗೂ ಹದಿಮೂರು ಸ್ಥಾನ ಸಿಕ್ಕಿರೋದು, ಅವಿರೋಧವಾಗೂ ಕೂಡ ಅವರಿಗೆ ಸ್ಥಾನಗಳು ಸಿಕ್ತು, ಎಲೆಕ್ಷನ್ ನಂತರದಲ್ಲೂ ಕೂಡ ಅವರಿಗೆ ಸ್ಥಾನಗಳು ಸಿಕ್ಕಿರೋದು ಟೋಟಲ್ ಆಗಿ ಹದಿಮೂರು. ಹಾಗಾಗಿ ಈಗ ಅಧ್ಯಕ್ಷ ಮತ್ತೆ ಉಪಾಧ್ಯಕ್ಷ ಅಂತ ಬಂದಾಗ ಯಾರನ್ನ ಆಯ್ಕೆ ಮಾಡ್ತಾರೆ? ಲಿಂಗಾಯತರು ಅಂತ ಬಂದಾಗ್ಲೂ ಕೂಡ ಅಲ್ಲಿ ಆಯ್ಕೆಗಳು ಬೇಕಲ್ಲ, ತುಂಬಾ ಜನರಿದ್ದಾರೆ ಈ ಬಣದಲ್ಲಿ. ಹದಿಮೂರು ನಿರ್ದೇಶಕ ಸ್ಥಾನಗಳಲ್ಲಿ ಆಕಾಂಕ್ಷಿಗಳು ಹಲವರಿದ್ದಾರೆ. ಹಾಗಾಗಿ ಅದರಲ್ಲಿ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡ್ತೀರಾ, ಉಪಾಧ್ಯಕ್ಷರನ್ನಾಗಿ ಮಾಡ್ತೀರಾ? ಒಬ್ರನ್ನ ಮಾಡಿದ್ರೆ ಇನ್ನೊಬ್ರಿಗೆ ಅಸಮಾಧಾನ, ಅದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಬಗೆಹರಿಸ್ತಾರೆ ಅನ್ನೋದು ಕೂಡ ಒಂದ್ ರೀತಿಯಾಗಿ ಇದ್ದಂಥ ಒಂದು ಗೊಂದಲ. ಅದೇ ರೀತಿಯಾಗಿ ಈಗ ashok pattan ಅವರು ಕೂಡ ಅಖಾಡಕ್ಕೆ ಇಳಿದಿರುವಂಥದ್ದು. ಸರ್ಕಾರದಿಂದನೇ ಇವರನ್ನ siddaramaiah ನವರು ಸೂಚನೆ ಕೊಟ್ಟು ನಿರ್ದೇಶಕರಾಗಿ ಒಂದ್ ರೀತಿಯಾಗಿ ನಾಮನಿರ್ದೇಶನ ಮಾಡಿರುವಂಥದ್ದು. ನೋಡೋಣ ಏನೇನ್ ಆಗಬಹುದು ಅಂತ.
ಕಾಂಗ್ರೆಸ್ ಆಫೀಸ್ ಇದ್ದ ಕೂಡ ಬೆಳಗಾಂ ಪಾಲಿಟಿಕ್ಸ್ ಬಂದಿಲ್ಲ. ನಾವು ಮೊದಲಿಂದ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಂಬಂದಿದ್ದೀನಿ, ಮುಂದೆನೂ ಕೂಡ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಂಡು ಹೋಗ್ತೀನಿ. ಬೆಳಗಾಂ ಜಿಲ್ಲೆ ತಾಲೂಕು ಲೆವೆಲ್ ನಾನು ರಾಜಕೀಯ ಮಾಡೋದಿಲ್ಲ ಮೊದಲಿಂದ.
ಈ ತ್ರಿಕೋನ ಸ್ಪರ್ಧೆ ಆಗ್ತಾ ಇರುವಂತದ್ದು ಸೊ ashok pattan ಅವರಿಗೆ ಅನುಕೂಲ ಇದೆಯಾ ಇದು?
ತ್ರಿಕೋಣ ಸ್ಪರ್ಧೆ ಅನ್ ತ್ರಿಕೋಣ ಸ್ಪರ್ಧೆ ಆದರೂ ಗೆದ್ದೇ ಗೆಲ್ತೀನಿ, ಡೈರೆಕ್ಟ್ ಆದರೂ ಗೆದ್ದೇ ಗೆಲ್ತೀನಿ ಅಂತ ನನಗೆ ಭಾಳ ಆಸೆ ಇದೆ.
ಅವಿರೋಧ ಆಯ್ಕೆಗೆ ಏನೋ ಪ್ರಯತ್ನ ಮಾಡ್ತಾರೆ?
ಆ ಪ್ರಯತ್ನ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಅವಿರೋಧ ಮಾಡಬೇಕು ಅಂತ ಎಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ನೋಡೋಣ, ಅವಿರೋಧ ಆದರೆ ನಮ್ಮ ತಾಲೂಕಿಗೂ ಒಳ್ಳೆಯದು, ನಮ್ಮ ಜಿಲ್ಲೆಗೂ ಒಳ್ಳೆಯದು. ಕಾಂಗ್ರೆಸ್.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈಗಾಗಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ಫೈಟ್ ಯಾವ ರೀತಿ ಇತ್ತು ಎಲ್ಲರೂ ಕೂಡ ಗಮನಿಸಿದ್ದಾರೆ. ಮತ್ತೊಂದು ಕಡೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಅಂತ ಬಂದಾಗ ಆ ಆಯ್ಕೆಯ ಒಂದು ಪ್ರಕ್ರಿಯೆ ಹೇಗಿರುತ್ತೆ? ಈಗಾಗಲೇ ashok pattan ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ?
ಓಕೆ, ಈಗ ನಾಳೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಈಗಾಗಲೇ ಏನು ಚುನಾವಣಾಧಿಕಾರಿ ಶ್ರವಣ್ ಕುಮಾರ್ ಈಗಾಗಲೇ ಒಂದು ಅಧಿಸೂಚನೆ ಕೂಡ ಹೊರಡಿಸಿದ್ರು. ಅದರಂತೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ.
ಕುಮಾರ್ ಈಗಾಗಲೇ ಒಂದು ಅಧಿಸೂಚನೆ ಕೂಡ ಹೊರಡಿಸಿದ್ರು. ಅದರಂತೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣಾ ಪ್ರಕ್ರಿಯೆ ಆರಂಭ ಆಗುತ್ತೆ. ಇಲ್ಲಿ ಒಂದು ಅಂಶ ಏನಂದರೆ ಸೌಖ್ಯ, ಈ ಡಾರ್ಕ್ ಹಾರ್ಸ್ ರೀತಿ ಒಂದು ಏನು ashok pattan ಸರ್ಕಾರದ ಮುಖ್ಯ ಸಚೇತಕ ಮತ್ತು ರಾಮದುರ್ಗ ಶಾಸಕ ಆದಂಥ ashok pattan ಈಗ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲಿ ashok pattan ರಾಮದುರ್ಗದಿಂದ ಒಂದು ನಾಮಪತ್ರ ಸಲ್ಲಿಕೆ ಮಾಡಿರ್ತಾರೆ. ಕೊನೆಯ ಕ್ಷಣದಲ್ಲಿ ತಮ್ಮ ನಾವು ಉಮೇದುವಾರಿಕೆಯನ್ನು ವಾಪಸ್ ಪಡೆದುಕೊಳ್ತಾರೆ. ಸಿ ಎಂ siddaramaiah ಸೂಚನೆ ಮೇರೆಗೆ ಒಂದು ಈ ಒಂದು ನಾಮಪತ್ರವನ್ನು ವಾಪಸ್ ಪಡೆದುಕೊಂಡಿರ್ತಾರೆ. ವಾಪಸ್ ಪಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಅಂಶವನ್ನು ಹೇಳಿರ್ತಾರೆ ಇಲ್ಲಿ ashok pattan, ಏನಾದರೂ ನಾನು ಈ ಒಂದು ಚುನಾವಣೆಯಲ್ಲಿ ಸೋತ್ರೆ ಆಗ ನನ್ನ ಮಂತ್ರಿ ಸ್ಥಾನ ಕೈತಪ್ಪಿ ಹೋಗುತ್ತೆ, ಹಾಗಾಗಿ ಸ ಮುಖ್ಯಮಂತ್ರಿಗಳು ನನಗೆ ಸಂಪುಟ ಏನು ಪುನರ್ರಚನೆಯಲ್ಲಿ ನನಗೆ ಮಂತ್ರಿ ಮಾಡ್ತೀನಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಸಿ ಎಂ ಸೂಚನೆ ಮೇರೆಗೆ ನಾನೀಗ ವಾಪಸ್ ತೆಗೆದುಕೊಳ್ತಾ ಇದ್ದೀನಿ ಅಂತ ಮಾತನ್ನ ಇಲ್ಲಿ ashok pattan ಹೇಳಿರ್ತಕ್ಕಂಥದ್ದು. ಯಾಕಂದರೆ ರಾಮದುರ್ಗ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್ ಬಣದಿಂದ ಏನು ಓರ್ವ ಅಭ್ಯರ್ಥಿ ಕಣದಲ್ಲಿದ್ದರೆ, savadi ಮತ್ತು ಕತ್ತಿ ಬಣದಿಂದ ಏನು ಮಲ್ಲಣ್ಣ ಯಾದವಾಡ ಅಭ್ಯರ್ಥಿ ಕಣದಲ್ಲಿದ್ದರು. ಆಗ ashok pattan ಕೂಡ ಚುನಾವಣಾ ಅಖಾಡದಲ್ಲಿದ್ದರು. ashok pattan ಬಳಿ ಕೂಡ ತಮ್ಮದೇ ಆದಂಥ ಒಂದು ಹನ್ನೊಂದು ಜನ ಸದಸ್ಯರ ಬಲ ಇತ್ತು, ಏನು ಮತದಾರರ ಒಂದು ಬಲ ಇತ್ತು. ಹಾಗಾಗಿ ashok pattan ಚುನಾವಣೆ ಸ್ಪರ್ಧೆ ಮಾಡಿದರೆ ಆಗ ಏನು ಜಾರಕಿಹೊಳಿ ಬ್ರದರ್ಸ್ ಅಭ್ಯ ಅಭ್ಯರ್ಥಿ ಗೆಲುವು ಸಾಧಿಸ್ತಾನ ಅನ್ನುವಂಥ ಅಂಶ ಗೊತ್ತಾದ ಬಳಿಕ ashok pattan ಇಲ್ಲಿ ಎಲ್ಲೆಲ್ಲಿ ಕೊನೆ ಕ್ಷಣದಲ್ಲಿ ಒಂದು ತಮ್ಮ ಅಖಾಡದಿಂದ ಹಿಂದೆ ಸರಿತಾರೆ. ತಮ್ಮ ಮತಗಳ ಬೆಂಬಲ ಏನಿದೆ ಅದು savadi ಮತ್ತು ಕತ್ತಿ ಬಣದ ಇರ್ತಕ್ಕಂಥ, ಅಂದರೆ ಏನು ರಾಮದುರ್ಗದಲ್ಲಿ ರಾಜಕೀಯವಾಗಿ ಪಟ್ಟಣ್ ಕುಟುಂಬ ಮತ್ತು ಯಾದವ್ ಕುಟುಂಬ ಬದ್ಧ ವೈರಿಗಳಾದರೂ ಕೂಡ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಏನು ಒಗ್ಗಟ್ಟಾಗಿ ಏನು ಮಲ್ಲಣ್ಣ ಯಾದವಾಡನ ಆಯ್ಕೆ ಮಾಡುವಂಥ ಪ ಆಯ್ಕೆ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ Ashok Pattan D C C bank ಚುನಾವಣೆ ಅಖಾಡದಿಂದ ದೂರ ಉಳಿದ್ರು, ಈ ಒಂದು ರಾಜಕೀಯದಿಂದ ದೂರ ಉಳಿದ್ರು ಅನ್ನುವಂಥ ಚರ್ಚೆಗಳು ಆರಂಭವಾಗಿದ್ದು, ಆದರೆ ಕೊನೆಯ ಕ್ಷಣದಲ್ಲಿ ashok pattan ಸಿ ಎಂ siddaramaiah ನವರ ಆಪ್ತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿ ಎಂ siddaramaiah ನವರ ಈಗ ಅವರನ್ನು ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯರಾಗಿ ಅವರನ್ನು ನೇಮಕ ಮಾಡಿದ್ದಾರೆ. ಅವರಿಗೆ ಈ ಒಂದು ಚುನಾವಣೆಯಲ್ಲಿ ಮತದಾನ ಮಾಡುವಂಥ ಹಕ್ಕು ಇರ್ತಕ್ಕಂಥದ್ದು ಮತ್ತು ಈ ಒಂದು ಚುನಾವಣೆಯಲ್ಲಿ ಯಾವುದೇ ಸ್ಥಾನಕ್ಕೂ ಕೂಡ ಸ್ಪರ್ಧೆ ಮಾಡೋಕ್ಕೂ ಕೂಡ ಆ ಹಕ್ಕನ್ನು ಹೊಂದಿದ್ದಾರೆ. ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಾವು ಸಂಖ್ಯಾಬಲ ನೋಡೋದಾದರೆ ಸೌಖ್ಯ ಏನು ಅಧಿಕೃತವಾಗಿ ಹದಿನಾರು ಸದಸ್ಯ ಬಲಗಳಿದ್ವು. ಅದರಲ್ಲಿ ಹದಿಮೂರು ಜಾರಕಿಹೊಳಿ ಸೋದರ ಬಣದಲ್ಲಿದ್ದರೆ ಏನು ಮೂರು ಏನು ಕತ್ತಿ ಮತ್ತು savadi ಬಣದಲ್ಲಿರ್ತಕ್ಕಂಥದ್ದು. ಈಗ ashok pattan ಅವರು ಸರ್ಕಾರದ ನಾಮನಿರ್ದೇಶಕರಾಗಿದ್ದರಿಂದ ಈ ಒಂದು ಸಂಖ್ಯಾಬಲ ಹದಿನೇಳಕ್ಕೆ ಏರಿದೆ. ಜೊತೆಗೆ ಏನು ಸಹಕಾರಿ ಇಲಾಖೆಯ ಮಹಾನಿಬಂಧಕರು ಕೂಡ ಒಂದು ಮತದಾನ ಮಾಡುವಂಥ ಹಕ್ಕನ್ನು ಹೊಂದಿದ್ದಾರೆ. ಅಂದರೆ ಮತದಾನದ ವೇಳೆ ಒಂದು ಮತದಾನ ಹಕ್ಕು ಇರ್ತಕ್ಕಂಥ ಸಂಖ್ಯೆ ಹದಿನೆಂಟಾಗುತ್ತೆ. ಹಾಗಾಗಿ ಈ ಒಂದು ಚುನಾವಣೆ ಸಾಕಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ನಾಳೆ ನಡೆಯುವಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನು ಅವಿರೋಧ ಆಯ್ಕೆ ಆಗುತ್ತಾ ಅಥವಾ ಏನು ಚುನಾವಣೆ ನಡೆಯುತ್ತಾ ಅನ್ನೋಂಥ ಕುತೂಹಲ ಕೂಡ ಕೇಳಿಸಿರ್ತಕ್ಕಂಥದ್ದು. ಈ ಮಧ್ಯೆ ಸಿ ಎಂ siddaramaiah ಅಂತ ಏನು ashok pattan ಏನಿದ್ದಾರೆ ಈಗ ಏನು ಬ್ಯಾ ಡಾರ್ಕ್ ಹಾರ್ಸ್ ರೀತಿ ಒಂದು ಡಿ ಸಿ ಸಿ ಬ್ಯಾಂಕ್ನ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಒಂದು ಅಂಶವನ್ನು ನಾವು ಗಮನಿಸಬೇಕಂದ್ರೆ ಸೌಖ್ಯ ಏನಂದರೆ ashok pattan ಕೂಡ ಏನು ಅಧ್ಯಕ್ಷ ಸ್ಥಾನ ಆಕಾಂಕ್ಷಿಯಾಗಿದ್ದಾರೆ ಅಥವಾ ashok pattan ಕೂಡ ಏನು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನಿಂದ ಅಪೆಕ್ಸ್ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆ ಆಗೋದಕ್ಕೆ ಏನಾದರೂ ಒಂದು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ? ಯಾಕಂದರೆ ಕೊನೆ ಕ್ಷಣದಲ್ಲಿ ashok pattan ಚುನಾವಣೆ ಎರಡು ದಿನ ಇರ್ತಾ ಹಿನ್ನೆಲೆಯಲ್ಲಿ ಈಗ ashok pattan ಅವರ ಹೆಸರನ್ನು ಸರ್ಕಾರ ನಾಮನಿರ್ದೇಶಕರಾಗಿ ಆದೇಶ ಮಾಡಿರ್ತಕ್ಕಂಥದ್ದು. ಅಂದರೆ ಸಿ ಎಂ siddaramaiah ತಮ್ಮ ಆಪ್ತನಿಗೆ ಕೈ ಬಿಟ್ಟಿಲ್ಲ. ಯಾಕಂದರೆ ಸಿ ಎಂ siddaramaiah ಸೂಚನೆ ಮೇರೆಗೇ ashok pattan ಒಂದು ಚುನಾವಣಾ ಕಣದಿಂದ ವಾಪಸ್ ತೆಗೆದುಕೊಂಡಿದ್ದರು. ಈಗ ಸಿ ಎಂ siddaramaiah ಅವರ ಆಶೀರ್ವಾದದಿಂದಲೇ ಈಗ ashok pattan ಮತ್ತೆ ಈಗ ಡಿ ಸಿ ಸಿ ಬ್ಯಾಂಕ್ ಅಖಾಡದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾಗಿ ನಾಳೆ ನಡೆಯುವಂಥ ಚುನಾವಣೆಯತ್ತ ಈಗ ಎಲ್ಲರೂ ಚಿತ್ತ ನೆಟ್ಟಿರ್ತಕ್ಕಂಥದ್ದು. ಜಾರಕಿಹೊಳಿ ಬ್ರದರ್ಸ್ ಈಗಾಗಲೇ ಏನು ಲಿಂಗಾಯತರನ್ನೇ ಅಧ್ಯಕ್ಷರನ್ನ ಮಾಡ್ತೀವಿ ಅನ್ನೋಂಥ ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ.
Okay
ಅದರಂತೆ ಅವರು ಬಣದಲ್ಲಿರ್ತಕ್ಕಂಥ ಹದಿಮೂರು ಜನರಲ್ಲಿ <clears throat> ಪ್ರಮುಖವಾಗಿ ಎಂಟು ಜನ ಲಿಂಗಾಯತ್ ನಾಯಕರಿದ್ದಾರೆ. ಇದರಲ್ಲಿ ಯಾರನ್ನು ಅಧ್ಯಕ್ಷರು ಮಾಡ್ತಾರೆ ಅನ್ನುವಂಥ ಕುತೂಹಲ ಕೂಡ ಕೇಳಿಸಿರ್ತಕ್ಕಂಥದ್ದು. ಅಧ್ಯಕ್ಷರ ಆಯ್ಕೆಯಲ್ಲಿ ಏನು ಪ್ರಮುಖವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು balachandra jarkiholi ಅವರ ಏನು ನಿರ್ಧಾರವೇ ಅಂತಿಮ ಆಗುತ್ತೆ. ಯಾಕಂದರೆ ಇಡೀ ಚುನಾವಣೆಯನ್ನು ಏನು ಕಳೆದ ನಾಲ್ಕು ತಿಂಗಳಿಂದ ಅಖಾಡಕ್ಕಿಳಿದು ರಣತಂತ್ರ ರೂಪಿಸಿ ಆ ಬಹುಪಾಲು ಅಂದರೆ ವ ಎಂಟು ಒಂಬತ್ತಕ್ಕೂ ಅಧಿಕ ಏನು ನಿರ್ದೇಶಕರನ್ನ ಅವಿರೋಧವಾಗಿ ಆಯ್ಕೆ ಮಾಡುವಲ್ಲಿ ಜಾರಕಿಹೊಳಿ ಸೋದರ ಯಶಸ್ವಿಯಾಗಿದ್ದರು.
okay
ಹಾಗಾಗಿ ಈಗ ಏನು ಈ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸಾಕಷ್ಟು ಕುತೂಹಲ ಕೆಳಿಸಿರ್ತಕ್ಕಂಥದ್ದು. ಸೌಖ್ಯ.
Thank you Sridhar ಡೀಟೇಲ್ಸ್ಗೆ.